ಇಲ್ಲ ಸರ್, ಅವರೇ ಅವ್ರೇ ಹೇಳಿದ್ರೆ ನಡೆಯುತ್ತೆ ಸರ್, ಅವರೇ ಹೇಳಿದ್ರೆ ನಡೆಯುತ್ತೆ ಸರ್.
ಮತ್ತೆ ನಿನ್ನೆ ಬರ್ದ್ ಕಳ್ಸಿದಿಲ್ಲ ಹುಡುಗನ್ ಯಾಕಮ್ಮ ಮಾಡಿಲ್ಲ ನೀನು?
ಸರ್ ನಾನು ಮತ್ತೆ ಮೀಟಿಂಗ್ ಬಂದಿ ಸರ್, ಯಾವ ರೀತಿ ಪ್ರೊಸೀಜರ್ ಅಂತ ಸರ್ ಹತ್ರ ಕೇಳ್ಕೊಂಡೆ ಸರ್. ನಾನು ಇವತ್ತು ಡಿ ಎಸ್ ಡಬ್ಲ್ಯೂ
ಏನ್ ಪ್ರೊಸೀಜರ್ ಏನ್ ಆಗ ತಗೊಂಡಾಗ ಏನ್ ಪ್ರೊಸೀಜರ್ ಅನುಭವಿಸಿದ್ರಿ, ತೆಗಿಯಕ್ಕೆ ಇದು ಮಾಡ್ಬೇಕು.
ಹಾ ಓಕೆ okay ಸರ್
ಯಾವ ಯಾರ ಹತ್ರ ಬಂದಿದ್ದೀರಿ ನೀವು? ಯಾರ ಹತ್ರ ಮೀಟಿಂಗ್ ಬಂದಿದ್ದೀರಿ?
sir J D sir ಹತ್ರ ಸರ್, Venkatesh sir.
ಕೊಡಿಲ್ಲ ಅವ್ರ phone.
Sir just meeting ಮುಗ್ದು ಹೊರಗಡೆ ಬಂದೆ
ಆಯ್ತು, ಹೋಗಿ ಕೊಡಮ್ಮ ಫೋನ್, ನಾನು ಮಾತಾಡ್ತಾರೆ ಅಂತ.
ಸರ್. ಬಸ್ ಹತ್ತಕ್ಕಾಗ್ಲೇ ಬಂದೆ ಸರ್ ನಾನು.
ಆಯ್ತು, ನನ್ನ ಕಳಿಸಿದ ಹುಡುಗನ್ ತಗೊಳ್ಳಿ ಫಸ್ಟ್.
ಹಾ ಓಕೆ ಸರ್, ಓಕೆ ಸರ್, ಸರಿ ಸರ್.
ಏ ಕಾರಣ ಏನಮ್ಮ, ನೀ ಏನು ತಿಳ್ಕೊಂಡ್ಬಿಟ್ಟಿದೆ? ಮಾದೇವಪ್ಪ ಅಂತ ಹೇಳಿದಾಗ ಮಾದೇವಪ್ಪನಲ್ಲಿ ಎಮ್ ಎಲ್ ಎ ಮಂತ್ರಿ ಏನು ಮನಸ್ಸಿಗೆ ಬಂದಂಗ ಮಾತಾಡ್ತೀಯ ಅಂತಲ್ಲ ನೀನು.
ಸರ್ ಸರ್ ಹಾ ಸರ್ ಹಾಗೆಲ್ಲ ಸರ್, ಆಕ್ಚುಲಿ ಡ್ರಾಯಿಂಗ್ ಅಥಾರಿಟಿ
ಏ ತಲಾಟೆ ಎಲ್ಲ ಮಾಡ್ಬೇಡಿ, ನಾವ್ ಹೇಳ್ದಂಗೆ ಕೆಲಸ ಮಾಡೋದಿದ್ರೆ ಅಲ್ಲಿ ಇಲ್ಲ ಅಂದ್ರೆ ಖಾಲಿ ಮಾಡಿ.
ಇಲ್ಲ ಸರ್, ಓಕೆ ಸರ್, ಸರಿ ಸರ್, ಓಕೆ ಸರ್.
ಏ ಇಪ್ಪತ್ತೈದು ಸಲ ಬಂದು ಇಪ್ಪತ್ತೈದು ಸಲ ಹೇಳ್ಬೇಕಾ? ನಾ ಫೋನ್ ಮಾಡಿ ಹೇಳಿದೀನಿ, ತಿರ್ಗಾ ಅವ್ನ್ ಲೆಟರ್ ತಗೊಂಬನ್ನಿ, ಅದ್ ತಗೊಂಬನ್ನಿ. ಏನಮ್ಮ ನಿಂದು? ನಾನು ಫೋನ್ ಮಾಡಿ ಹೇಳಿಲ್ಲ ಮೊನ್ನೆ.
Sir letter ತಗೊಂಬಂದು
ನೀನು ಫಸ್ಟ್ ನಮ್ ನಂಬರ್ಗಳು ಮಡಿಕೋ ಫಸ್ಟ್,
ಸರ್, ನಿಮ್ ನಂಬರ್ ಸೇವ್ ಮಾಡಿದ್ದೀನಿ ಸರ್ ನಾನು.
ಒಳ್ಳೇದು. ಫಸ್ಟ್ ಆಗಿ ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು.
Okay sir, okay sir, okay sir.